ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಕೆಲವೊಂದಷ್ಟು ಉತ್ತಮ ಯೋಗಗಳು, ಕೆಲವೊಂದಷ್ಟು ದೋಷಗಳು ಇರ್ತಕ್ಕಂಥ, ವಿಶೇಷವಾಗಿ ಜಾತಕದಲ್ಲಿ ನಕ್ಷತ್ರ ದೋಷ ಯಾವ ರೀತಿ ಬರ್ತದೆ, ಅದರಲ್ಲೂ ಮೂಲ ನಕ್ಷತ್ರ ಹುಟ್ಟಿದವ್ರಿಗೆ ಯಾವ ರೀತಿ ನಕ್ಷತ್ರ ದೋಷ ಬರ್ತದೆ, ಮತ್ತು ಅದೇ ನಕ್ಷತ್ರದಲ್ಲಿ ಹುಟ್ಟಿದವ್ರಿಗೆ ಅದೇ ನಕ್ಷತ್ರದಿಂದ ಅದೃಷ್ಟ ಯಾವ ರೀತಿ ಬರುತ್ತೆ ಅನ್ನೋದು ಸಹ ಇಲ್ಲಿ ಈ ಒಂದು ಜಾತಕದ ಮುಖಾಂತರ ನಾವು ತಿಳ್ಕೊಬೋದು. ಕೆಲವೊಂದಷ್ಟು ಉತ್ತಮವಾದಂಥ ಯೋಗಗಳಿದೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದು ಕೆಲವೊಂದಷ್ಟು ಯೋಗಗಳ ವಿಚಾರ ನೋಡೋದಾದ್ರೆ, ಮೊದಲನೇದಾಗಿ ಲಕ್ಷ್ಮೀನಾರಾಯಣ ಯೋಗ, ಆಮೇಲೆ ಕುಜ ಭಾಗ್ಯೋದಯ ಯೋಗ, ಕುಜ ಗ್ರಹದಿಂದ ಯಾವ ರೀತಿ ಭಾಗ್ಯೋದಯ ಆಗಿದೆ, ನಂತರ ಶಶಯೋಗ, ಶನಿ ಗ್ರಹದಿಂದ ಉಂಟಾಗಿರ್ತಕ್ಕಂತಹ ಶಶಯೋಗ. ನಂತರ ದೋಷಗಳ ವಿಚಾರ ನೋಡೋದಾದ್ರೆ ಇಲ್ಲಿ ಕುಜ ದೋಷ ಇದೆ ಕುಜಗ್ರಹದಿಂದ, ಮತ್ತೆ ಇಲ್ಲಿ ದಾಂಪತ್ಯ ದೋಷ ಇದೆ, ಮತ್ತೆ ಇಲ್ಲಿ ದಶಮ ಭಾವ ತುಂಬ ದೋಷ ಇರ್ತಕ್ಕಂಥ ದಶಮಭಾವ ದೋಷ ಇದೆ. ಸೊ ಈ ಮೂರು ದೋಷಗಳು ಮತ್ತೆ ಕೆಲವೊಂದಷ್ಟು ಮೂರು ಯೋಗಗಳು ಮತ್ತೆ ನಕ್ಷತ್ರ ದೋಷ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ ನಾನೀಗ. ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಬಂದು ಮೂಲ ನಕ್ಷತ್ರ ಒಂದನೇ ಪಾದದಲ್ಲಿ. ಆ ಮೂಲ ನಕ್ಷತ್ರಕ್ಕೆ ಅಧಿಪತಿ ಬಂದು ಕೇತು. ಸೊ ನೋಡಿ, ಸಾಮಾನ್ಯವಾಗಿ ಶಾಸ್ತ್ರ ಏನ್ ಹೇಳುತ್ತೆ, ಮೂಲ ನಕ್ಷತ್ರದಲ್ಲಿ ಯಾವುದೇ ಒಂದು ಮಗು ಜನ್ಮ ಆದ್ರೆ ಅದು ಅಷ್ಟು ಮನೆಯಲ್ಲಿ ತಂದೆ ತಾಯಿಗಳಿಗೆ ಕೆಲವೊಂದು ವಿಚಾರ ಕೆಲವೊಂದು ವಿಚಾರಗಳಿಗೆಲ್ಲ ದೋಷಕಾರಿ, ಅಪಾಯ ಅಂತ ತಿಳಿಸ್ತಾರೆ. ಅದೇ ರೀತಿ ಈ ಜಾತಕದಲ್ಲಿ ಈ ವ್ಯಕ್ತಿ ಮೂಲ ನಕ್ಷತ್ರ ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು ಕೆಲವೊಂದಷ್ಟು ವಿಚಾರಕ್ಕೆ ಅದು ಅದು ತೊಂದರೆನೂ ಇದೆ, ಕೆಲವೊಂದಷ್ಟು ವಿಚಾರದಲ್ಲಿ ತುಂಬ ಉತ್ತಮವಾದಂಥ ಯೋಗನೂ ಇದೆ. ಹಾಗಾಗಿ ಮೂಲ ನಕ್ಷತ್ರ ಒಂದನೇ ಪಾದದಲ್ಲಿ ಹುಟ್ಟಿದ್ರೆ ತಂದೆಗೆ ಸ್ವಲ್ಪ ಅಪಾಯ, ಮೂಲ ನಕ್ಷತ್ರ ಎರಡನೇ ಪಾದದಲ್ಲಿ ಹುಟ್ಟಿದ್ರೆ ತಾಯಿಗೆ ಅಪಾಯ, ಈ ರೀತಿಯಾಗಿ ಮೂರನೇ ಪಾದದಲ್ಲಿ ಹುಟ್ಟಿದ್ರೆ ದ್ರವ್ಯ ಲಾಸ್, ದ್ರವ್ಯ ನಷ್ಟ, ನಾಲ್ಕರಲ್ಲಿ ಹುಟ್ಟಿದ್ರೆ ಮಗುವಿಗೆ ತೊಂದರೆ ಅಂತ ಏನೋ ಅಷ್ಟು ವಿಚಾರಗಳಿದೆ. ಹಾಗಾಗಿ ಶಾಸ್ತ್ರದ ಪ್ರಕಾರ ನೋಡೋದಾದ್ರೆ ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಮೂಲ ನಕ್ಷತ್ರ ಒಂದನೇ ಪಾದದಲ್ಲಿ, ಮೂಲ ನಕ್ಷತ್ರ ಬಂದು ಇಲ್ಲಿ ಧನುರಾಶಿಯಲ್ಲಿ ಇರ್ತಕ್ಕಂಥದ್ದು, ಆ ನಕ್ಷತ್ರ ಜೊತೆಯಲ್ಲಿ ಆ ನಕ್ಷತ್ರಾಧಿಪತಿ ಕೇತು ನಾಲ್ಕನೇ ಭಾವದಲ್ಲಿ ಇರ್ತಕ್ಕಂಥದ್ದು. ಸೊ ಹಂಗಾಗಿ ಇದೇನಾಗ್ತದೆ ಇಲ್ಲಿ. ಮತ್ತೆ ನಾವಿಲ್ಲಿ ತಂದೆಗೆ ಅಪಾಯ ಅನ್ನೋದಾದ್ರೆ ಇಲ್ಲಿ ತಂದೆಯ ಸ್ಥಾನಗಳು ಜಾತಕದಲ್ಲಿ ಯಾವ ರೀತಿ ಇದೆ, ತಂದೆಯ ಸ್ಥಾನ ಯಾವ ರೀತಿ ಇದೆ, ಒಂಬತ್ತನೇ ಭಾವ ಪಿತೃಸ್ಥಾನ, ಪಿತೃಕಾರಕ ಗ್ರಹ ಯಾವ ರೀತಿ ಇದೆ ನೋಡಿ. ಪಿತೃಕಾರಕ ಗ್ರಹ ಬಂದು ರವಿ ಜಾತಕದಲ್ಲಿ ಆರನೇ ಮನೆ ಅಧಿಪತಿಯಾಗಿ ರವಿ ಮೂರನೇ ಭಾವದಲ್ಲಿ ಇರ್ತಕ್ಕಂಥದ್ದು, ಕೃತಿಕಾ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ರವಿ ತನ್ನ ಸ್ವಂತ ನಕ್ಷತ್ರದಲ್ಲಿ ಮೂರನೇ ಭಾವದಲ್ಲೇ ರವಿ ಇರ್ತಕ್ಕಂಥದ್ದು. ರವಿ ಮೂರನೇ ಮನೆಯಲ್ಲಿದ್ದರೆ ಉತ್ತಮವಾದಂಥ ಒಂದು ದೇಹ ಶಕ್ತಿ, ಸಾಹಸ ಮಾಡ್ತಕ್ಕಂಥ ಸಾಹಸ ಸಾಧನೆ, ದೇಹದಾಢ್ಯ, ಆ ಒಂದು ಬಲಿಷ್ಠವಾದ ಬಾಹುಬಲ ಎಲ್ಲ ಕೊಡ್ತಾನೆ ರವಿ ಮೂರನೇ ಮನೆಯಲ್ಲಿ ಇರೋದ್ರಿಂದ. ಅನಂತರ ಇಲ್ಲಿ ರವಿ ಪಿತೃಕಾರಕ ರವಿ ಏನೋ ಮೂರನೇ ಮನೆಯಲ್ಲಿದ್ದಾನೆ, ಓಕೆ. ಆದರೆ ಇಲ್ಲಿ ಒಂಬತ್ತನೇ ಮನೆ ಭಾಗ್ಯಸ್ಥಾನಾಧಿಪತಿ ಆಗಿರ್ತಕ್ಕಂಥ ಕುಜನು ಸಹ ಲಗ್ನದಲ್ಲೇ ಇರ್ತಕ್ಕಂಥದ್ದು. ಆ ಇದು ಈ ಗ್ರಹಗಳ ಜಾತಕದಲ್ಲಿ ಭಾವಗಳಿಂದನೂ ಗ್ರಹಗಳಿಂದನೂ ಯಾವುದೇ ರೀತಿ ದೋಷ ಏನೂ ಉಂಟಾಗಿಲ್ಲ. ಆದರೆ ನಕ್ಷತ್ರ ದೋಷದ ಪ್ರಕಾರ ಇಲ್ಲಿ ನಾನು ಮೂಲ ನಕ್ಷತ್ರದ ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದು. ನಂತರ ಇಲ್ಲಿ ಒಂಬತ್ತನೇ ಮನೆ ಅಧಿಪತಿಗೆ ಒಂಬತ್ತನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಕುಜ ಲಗ್ನದಲ್ಲೇ ಇರ್ತಕ್ಕಂಥದ್ದು. ಆ ಕುಜನ ಮೇಲೆ ಶನಿಯ ಮೂರನೇ ದೃಷ್ಟಿ, ಶನಿಯ ಮೂರನೇ ದೃಷ್ಟಿ ಇರೋದ್ರಿಂದ ಅದು ಸ್ವಲ್ಪ ಇಲ್ಲಿ ಒಂಬತ್ತನೇ ಮನೆ ಪಿತೃಸ್ಥಾನಕ್ಕೆ, ಅಂದರೆ ಪಿತೃಸ್ಥಾನಾಧಿಪತಿ ಕುಜನಿಗೆ ದೋಷಕಾರಿಯಾಗ್ತದೆ, ಅಲ್ಲಿ ಸ್ವಲ್ಪ ಅಪಾಯ ಆಗ್ತದೆ. ಸೊ ನಕ್ಷತ್ರ ವಿಚಾರ ನೋಡೋದಾದ್ರೆ ನಾವಿಲ್ಲಿ ಮೂಲ ನಕ್ಷತ್ರ ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥದ್ದಕ್ಕೆ ಅದು ಸ್ವಲ್ಪ ತಂದೆಗೆ ಆರೋಗ್ಯದಲ್ಲೋ ಅಥವಾ ಇನ್ನೇನಾದ್ರು ಸಣ್ಣ ಪುಟ್ಟ ಅಪಾಯದಲ್ಲಿ ಅಲ್ಲಿ ತೊಂದರೆ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ನಂತರ ಈ ಮೂಲ ನಕ್ಷತ್ರ ಸ್ಥಿರ ರಾಶಿಗಳು ಯಾವ್ಯಾವುದು? ಕುಂಭ, ವೃಷಭ, ಸಿಂಹ ಮತ್ತೆ ವೃಶ್ಚಿಕ. ಈ ಕುಂಭ, ವೃಷಭ, ಸಿಂಹ, ವೃಶ್ಚಿಕ ಈ ನಾಲ್ಕು ರಾಶಿಗಳಲ್ಲಿ ಆ ರವಿ ಸಂಚಾರ ಮಾಡಬೇಕಾದ್ರೆ ಜಾತಕದಲ್ಲಿ ಸೂರ್ಯಗ್ರಹ ಕುಂಭದಲ್ಲಾಗ್ಲಿ, ವೃಷಭದಲ್ಲಾಗಲಿ, ಸಿಂಹದಲ್ಲಾಗಲಿ, ವೃಶ್ಚಿಕದ ವೃಶ್ಚಿಕ ರಾಶಿಯಲ್ಲಾಗಲಿ ಸಂಚಾರ ಮಾಡ್ತಾ ಇರುವಾಗ ಮೂಲ ನಕ್ಷತ್ರ ಇದ್ದು ಆವತ್ತಿನ ದಿನ ಮಗು ಜನನವಾದರೆ ಅದು ಅತ್ಯಂತ ಶ್ರೇಷ್ಠ. ಯಾಕೆ ಅಂದರೆ ಈ ಒಂದು ಸ್ಥಿರ ರಾಶಿಗಳಲ್ಲಿ ರವಿ ಇದ್ದಾಗ ಮೂಲ ನಕ್ಷತ್ರ ಸ್ವರ್ಗಲೋಕದಲ್ಲಿರುತ್ತಂತೆ. ಅಂದರೆ ಮೂಲ ನಕ್ಷತ್ರ ಒಂದು ರಾಶಿ ಚಕ್ರದಲ್ಲಿ ಸ್ವರ್ಗಲೋಕದಲ್ಲಿ ಅದರ ಒಂದು ಸಂಚಾರ ಇರುತ್ತೆ. ಅದೇ ದ್ವಿಸ್ವಭಾವ ರಾಶಿಗಳಾದಂಥ ಮಿಥುನ, ಮೀನ, ನಂತರ ಕನ್ಯಾ ಮತ್ತು ತುಲಾ. ಇಲ್ಲಿ ತುಲಾ ಒಂದು ಇದು ಚರರಾಶಿ ಆಗ್ತದೆ ಒಂದು ಮಾತ್ರ. ಇನ್ನು ಮಿಕ್ಕಿರ್ತಕ್ಕಂಥದ್ದು ಮೂರು ದ್ವಿಸ್ವಭಾವ ರಾಶಿಗಳು. ಈ ರಾಶಿಗಳಲ್ಲಿ ರವಿ ಸಂಚಾರ ಮಾಡಬೇಕಾದ್ರೆ ಭೂಲೋಕದಲ್ಲಿ ಇರ್ತಕ್ಕಂಥದ್ದು. ನಂತರ ಮಿಕ್ಕಿರ್ತಕ್ಕಂಥ ಧನಸ್ಸು, ಮಕರ, ಮೇಷ, ಕಟಕ ಈ ರಾಶಿಗಳಲ್ಲಿ ಸೂರ್ಯ ಸಂಚಾರ ಮಾಡಬೇಕಾದ್ರೆ ಮೂಲ ನಕ್ಷತ್ರ ಮರ್ತ್ಯಲೋಕ, ಪಾತಾಳ ಲೋಕದಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಈ ವ್ಯಕ್ತಿ ಹುಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಸೂರ್ಯ ವೃಷಭ ರಾಶಿಯಲ್ಲಿ ಇದ್ದಾಗ ಮೂಲ ನಕ್ಷತ್ರದಲ್ಲಿ ಜನ್ಮ ಆಗಿರ್ತಕ್ಕಂಥದ್ದು. ಸ್ವರ್ಗಲೋಕದಲ್ಲಿ ಮೂಲ ನಕ್ಷತ್ರ ಇರೋದ್ರಿಂದ ಅಧಿಕಾರ ಪ್ರಾಪ್ತಿ, ಉತ್ತಮ ಧನಯೋಗ, ಉತ್ತಮ ಪಿತ್ರಾರ್ಜಿತ ಆಸ್ತಿ, ಶುಭಯೋಗ, ಉತ್ತಮವಾದಂಥ ಒಂದು ಕೆಲವಷ್ಟು ಗುಣಲಕ್ಷಣಗಳು ಈ ಜಾತಕದ ವ್ಯಕ್ತಿಗೆ ನಕ್ಷತ್ರದಿಂದ ಉಂಟಾಗತಕ್ಕಂಥ ಉತ್ತಮ ಯೋಗಗಳು. ಎಲ್ಲ ನಕ್ಷತ್ರ ಒಂದನೇ ಪಾದ ದೋಷ ತಂದೆಗೆ ಅದು ಸ್ವಲ್ಪ ಅಪಾಯ, ಅದು ಮಾಮೂಲಿ ಇದ್ದೇ ಇರುತ್ತೆ, ಕೆಟ್ಟದು ನೆಗೆಟಿವ್ ಇದ್ದೇ ಇರುತ್ತೆ. ಪಾಸಿಟಿವ್ ಆಗಿ ನೋಡೋದಾದ್ರೆ ನಾವು ಆ ನಕ್ಷತ್ರ ಸ್ವರ್ಗಲೋಕದಲ್ಲಿ ಸಂಚಾರ ಮಾಡ್ತಾ ಇರವೆ ಹುಟ್ಟಿರದ ಕಾರಣ ಆ ವ್ಯಕ್ತಿಗೆ ಸ್ವರ್ಗಲೋಕದಲ್ಲಿ ಸಂಚಾರ ಮಾಡ್ತಾ ಇರುವಾಗ ಹುಟ್ಟಿರ್ತಕ್ಕಂಥದ್ದಾಗಿರೋದ್ರಿಂದ ಆ ವ್ಯಕ್ತಿಗೆ ಉತ್ತಮವಾದಂಥ ಅಧಿಕಾರ, ಧನಯೋಗ, ಧನಪ್ರಾಪ್ತಿ, ಕೆಲವೊಂದಿಷ್ಟು ವಿದ್ಯಾ, ಬುದ್ಧಿ, ಜ್ಞಾನ ಎಲ್ಲವೂ ಸಹ ಬರ್ತಕ್ಕಂಥದ್ದು ಸಹ ಉಂಟಾಗ್ತದೆ. ನಂತರ ಹುಟ್ಟಿರ್ತಕ್ಕಂಥದ್ದು ಮೀನ ಲಗ್ನದಲ್ಲಿ, ಮೀನ ಲಗ್ನಾಧಿಪತಿ ಆಗಿರ್ತಕ್ಕಂಥ ಗುರು ಆರನೇ ಭಾವ ಶತ್ರುಸ್ಥಾನದಲ್ಲಿ, ರೋಗಭಾವ ಶತ್ರುಸ್ಥಾನ ಅಂತ ಏನು ಕರಿತೀವಿ ಆರನೇ ಭಾವ ಇಲ್ಲಿರ್ತಕ್ಕಂಥದ್ದು ತುಂಬ. ನೋಡಿ, ಲಗ್ನಾಧಿಪತಿ ಆರನೇ ಭಾವಕ್ಕೆ ಬಂದಾಗ ಏನಾಗ್ತದೆ, ಯಾವ ರೀತಿ ಒಂದು ಗುಣ ಸ್ವಭಾವ ಇರುತ್ತೆ, ಹಠ, ಮಂಡುತನ, ಆ ತುಂಬಾ ಒಂದು ಆ, ಕೋಪಿಷ್ಟ ಬುದ್ಧಿ ಬರತಕ್ಕಂಥದ್ದು, ಜಗಳ ಮಾಡ್ತಕ್ಕಂಥದ್ದು, ಈ ಸ್ವಭಾವಗಳು ಜಾಸ್ತಿ ಉಂಟಾಗ್ತದೆ. ಯಾಕಂದ್ರೆ ಆರನೇ ಭಾವನೇ ಶತ್ರುಭಾವ, ಅದು ರೋಗಸ್ಥಾನ, ಶತ್ರುಸ್ಥಾನ, ಅಂತೆಲ್ಲ ಕರಿತೀವಿ. ಆದರೆ ಸಾಧನೆ ಮಾಡಕ್ಕೆ ಹಿಡಿದ್ರೆ, ಸಾಹಸ ಮಾಡಕ್ಕೆ ಹಿಡಿದ್ರೆ, ಅಥವಾ ಏನಾದರೂ ಮಾಡಲೇಬೇಕು ಅನ್ನೋ ಹಠ ಹಿಡಿದ್ರೆ ಹಠ ಮಾಡಿ ಸಾಧನೆ ಮಾಡ್ತಕ್ಕಂಥದ್ದು, ಉತ್ತಮವಾದಂಥ ಶಕ್ತಿ ಸಾಮರ್ಥ್ಯಗಳನ್ನ ತೋರ್ತಕ್ಕಂಥ ಒಂದು ಭಾವದಲ್ಲಿರ್ತಕ್ಕಂಥದ್ದು, ತಮ್ಮ ಕಾರ್ಯ ಜಯಕ್ಕಾಗಿ ಏನು ಬೇಕೋ ಮಾಡ್ತಕ್ಕಂಥ ತಾಕತ್ತು ಎಲ್ಲ ಇರ್ತಕ್ಕಂಥ ಭಾವ ಆರನೇ ಭಾವ. ಆದರೆ ಈ ಆರನೇ ಭಾವದಲ್ಲಿ ಲಗ್ನಾಧಿಪತಿ ಬಂದಾಗ ಜನಗಳ ಹತ್ರ ವಿಪರೀತ ದ್ವೇಷ ಕಟ್ಕೊಳ್ತಕ್ಕಂಥದ್ದು. ಗುರು ಗ್ರಹ ಬಂದು ಗುರು ಹಿರಿಯರು, ಆ ಒಂದು ವಯಸ್ಸಾಗಿರ್ತಕ್ಕಂಥ ದೊಡ್ಡವರು, ಗುರು ಹಿರಿಯರು, ಅವರ ಒಂದು ತಂದೆ ತಾ ಪಿತೃ ಸಮಾನದವರು, ಇವೆಲ್ಲರೂ ಇವರೆಲ್ಲರುಗಳನ್ನು ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು, ಇಂಥ ವ್ಯಕ್ತಿಗಳೆಲ್ಲ ಸಹ ಸ್ವಲ್ಪ ದ್ವೇಷ ಕಟ್ಕೊಳ್ತಕ್ಕಂಥದ್ದು, ಅವ್ರ ಮೇಲೆಲ್ಲ ಆ ಒಂದು ಜಗಳ ಮಾಡ್ಕೊಳ್ತಕ್ಕಂಥದ್ದು, ಅಪನಿಂದನೆಗಳು ತಕೊಳ್ತಕ್ಕಂಥದ್ದು ಸಹ ಭಾವದಲ್ಲಿರ್ತಕ್ಕಂಥ ಲಗ್ನಾಧಿಪತಿಗೆ ಉಂಟಾಗ್ತಕ್ಕಂಥದ್ದು. ಇದೊಂದು ಬಿಟ್ಟರೆ ಕೆಲವೊಂದಷ್ಟು ಸಾಧನೆ ಮಾಡ್ತಕ್ಕಂಥ, ಕೆಲವೊಂದಷ್ಟು ದೇಹದಾಢ್ಯ, ಉತ್ತಮ ಒಂದು ದೇಹಶಕ್ತಿ ಕಾಪಾಡ್ಕೊಳ್ತಕ್ಕಂಥದ್ದು, ಮತ್ತೆ ಕೆಲಸ ಸಾಧನೆ, ಕಾರ್ಯ ಸಾಧನೆಯಲ್ಲಿ ಮೇಲುಗೈ ಸಾಧನೆ ಮಾಡ್ತಕ್ಕಂಥದ್ದು, ಪರಾಕ್ರಮದಲ್ಲೆಲ್ಲ ಉತ್ತಮವಾಗಿರ್ತಕ್ಕಂಥ ಶಕ್ತಿ ಇಲ್ಲಿ ಆರನೇ ಭಾವದಿಂದ ಬರ್ತದೆ. ನಂತರ ಇನ್ನು ಲಗ್ನದಲ್ಲೇ ಕುಜ ಇರತಕ್ಕಂಥದ್ರಿಂದ ಯಾವುದೇ ಜಾತಕದಲ್ಲಾಗಲಿ ಗಂಡಾಗ್ಲಿ ಹೆಣ್ಣಾಗ್ಲಿ ಲಗ್ನದಲ್ಲೇ ಕುಜ ಇದೆ, ಅದು ಕುಜದೋಷ ಉಂಟಾಗ್ತದೆ. ಅದು ಜಾತಕದಲ್ಲಿ ಯಾವ ರೀತಿ ಇದೆ ಅಂದರೆ, ಕುಜ ಬಂದು ಎರಡನೇ ಭಾವ ಮತ್ತೆ ಒಂಬತ್ತನೇ ಭಾವ, ಈ ಎರಡು ಭಾವ ಧನಸ್ಥಾನ ಮತ್ತೆ ಪಿತೃಸ್ಥಾನ, ಭಾಗ್ಯಸ್ಥಾನ. ಇಲ್ಲಿ ಆಲ್ರೆಡಿ ಹೇಳಿದ್ದೀನಿ ನಾನು ಕುಜನಿಂದ ಭಾಗ್ಯೋದಯ ಅಂತ. ನೋಡಿ, ಕುಜ ಇಲ್ಲಿ ಧನಸ್ಥಾನಕ್ಕೆ ಕುಟುಂಬ, ಧನ, ಕುಟುಂಬ ಯೋಗ, ಧನಯೋಗ ಎರಡನೇ ಮನೆ, ಮತ್ತೆ ಒಂಬತ್ತನೇ ಮನೆ ಬಂದು ಆ ಪಿತೃಸ್ಥಾನ, ದೈವಸ್ಥಾನ, ಅದೃಷ್ಟಸ್ಥಾನ ಅಂತ ಏನ್ ಕರಿತೀವಿ. ಈ ಒಂಬತ್ತನೇ ಮನೆ ಅಧಿಪತಿಯಾಗಿ ಎರಡನೇ ಮನೆ ಅಧಿಪತಿಯಾಗಿ ಲಗ್ನಕ್ಕೆ ಬಂದಿರೋದ್ರಿಂದ, ಕೇಂದ್ರಕ್ಕೆ ಬಂದಿರೋದ್ರಿಂದ ಕೇಂದ್ರಕ್ಕೆ ಬಂದಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಶುಭ ಫಲಗಳ ಕೊಡ್ತಾನೆ. ಯಾಕೆಂದ್ರೆ ಭೂಮಿಗೆ ಸಂಬಂಧಪಟ್ಟು ಕುಜ ಒಂದು ಭೂಮಿ ಕಾರಕ, ಉತ್ತಮವಾದಂಥ ಭೂಮಿ ಯೋಗ ಯಾರಿಂದ? ಪಿತೃವಿಂದ. ಉತ್ತಮವಾದ ಧನಯೋಗ ಯಾರಿಂದ? ಕುಟುಂಬದಿಂದ. ಕುಟುಂಬದಿಂದ ಧನ ಸಪೋರ್ಟು, ಧನ ಧನಯೋಗ, ಧನ ಸಂಪಾದನೆ, ಆ ತಂದೆ ಕಡೆಯಿಂದ ಆಸ್ತಿ ಪಾಸ್ತಿ ಎಲ್ಲಾನು ಬರ್ತಕ್ಕಂಥ ಇದು ಯೋಗ ಕುಜನಿಂದ ಉಂಟಾಗ್ತದೆ ಜಾತಕದ ವ್ಯಕ್ತಿಗೆ. ಆದರೆ ಕುಜ ದೋಷ ಯಾವ ರೀತಿ ಆಗ್ತದೆ ಅಂದ್ರೆ, ಯಾಕಂದ್ರೆ ಇಲ್ಲಿ ಕುಜ ದೋಷನೂ ಹೇಳಿದೀನಿ, ಲಗ್ನದಲ್ಲೇ ಕುಜ ಇರೋದ್ರಿಂದ ಆ ಲಗ್ನಾಧಿಪತಿ ತರ ಸಪ್ತಮದ ಭಾವ ನೋಡೋದ್ರಿಂದ ಸಾಮಾನ್ಯವಾಗಿ ಏನಾಗ್ತದೆ, ಲಗ್ನದಲ್ಲೇ ಕುಜ ಇದ್ರೆ ಯಾವುದೇ ಜಾತಕದ ವ್ಯಕ್ತಿಗೆ ದಾಂಪತ್ಯ ದೋಷ ಉಂಟಾಗ್ತದೆ, ಕುಜ ದೋಷ ಉಂಟಾಗ್ತದೆ. ಮತ್ತೆ ಈ ಸಪ್ತಮ ಇಲ್ಲಿ ಯಾವ ರೀತಿ ಒಂದು ತೀವ್ರವಾಗಿ ದೋಷ ಇದೆ ಅಂದ್ರೆ, ಕುಜ ದೋಷ ಇರೋದು ಒಂದು ಸಮಸ್ಯೆ ಆದ್ರೆ, ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಬುಧ ಎರಡನೇ ಮನೇಲಿ ಶುಕ್ರನ ಜೊತೆ ಇರತಕ್ಕಂಥದ್ದು. ಆ ಶುಕ್ರ ಇಲ್ಲಿ ಮೂರನೇ ಮನೆಗೂ ಮತ್ತೆ ಅಷ್ಟಮಕ್ಕೂ ಎಂಟನೇ ಭಾವಕ್ಕೂ, ಎಂಟನೇ ಭಾವ ಒಂದು ಆಯುಷ್ಯ ಸ್ಥಾನ, ಮರಣಸ್ಥಾನ, ಬಂಧನ, ಅಪಘಾತ, ಗಂಡಾಂತರಗಳು ಕೊಡ್ತಕ್ಕಂಥ ಮನೆ, ದುಸ್ಥಾನ. ಈ ದುಸ್ಥಾನಾಧಿಪತಿಯಾಗಿರ್ತಕ್ಕಂಥ ಶುಕ್ರನ ಜೊತೆ ಸಪ್ತಮಾಧಿಪತಿ ಇರ್ತಕ್ಕಂಥದ್ದು ಬುಧ ಎರಡನೇ ಭಾವದಲ್ಲಿ ದಾಂಪತ್ಯ. ಇಲ್ಲಿ ನಾಲ್ಕು ಅಂದ್ರೆ ತಾಯಿ ಸ್ಥಾನ, ಮಾತೃಸ್ಥಾನ, ಇಲ್ಲಿ ಸಪ್ತಮ ಅಂದ್ರೆ ಹೆಂಡತಿ, ವೈವಾಹಿಕ ಜೀವನ. ಈ ಎರಡು ವಿಚಾರಗಳಿಗೂ ಎರಡು ವಿಚಾರಗಳಿಗೂ ಅಧಿಪತಿಯಾಗಿರ್ತಕ್ಕಂಥ ಬುಧ ದುಸ್ಥಾನಾಧಿಪತಿ ಶುಕ್ರನ ಜೊತೆ ಇರೋದ್ರಿಂದ ಈ ಎರಡು ವಿಚಾರಗಳಿಗೂ ತೊಂದರೆ. ಈ ತನ್ನ ಜಾತಕದಲ್ಲಿ ಎರಡು ವಿಚಾರಗಳಿಂದಲೂ ಸಮಸ್ಯೆ ಆಗ್ತದೆ, ಅಥವಾ ಈ ಜಾತಕದ ವ್ಯಕ್ತಿಯಿಂದ ಎರಡು ಭಾವಗಳಿಗೆ ತೊಂದರೆ ಆಗ್ತದೆ.
ದಾಂಪತ್ಯ ಮದುವೆಯಲ್ಲಿ ಡಿಲೇ ಆಗ್ತಕ್ಕಂಥದ್ದು, ಮದುವೆ ಆದರೂ ಹೆಂಡತಿ ಜೊತೆ ಒಂದಷ್ಟು ವಿಚಾರಗಳಲ್ಲಿ ಜಗಳಗಳಾಗ್ತಕ್ಕಂಥದ್ದು ಆಗ್ತದೆ. ಮತ್ತೆ ತಾಯಿ ಸಹ ಜೊತೆ ತಾಯಿ ಮಾತೃಸ್ಥಾನದಲ್ಲಿ ಮಾತೃಸ್ಥಾನಾಧಿಪತಿ ಬುಧ ಆಗಿರೋದ್ರಿಂದ, ಅಷ್ಟಮಾಧಿಪತಿ ಜೊತೆ ಇರೋದ್ರಿಂದ ತಾಯಿ ಜೊತೆನೂ ಜಗಳಗಳಾಗ್ತಕ್ಕಂಥದ್ದು. ಜೊತೆಲೆ ನಾಲ್ಕನಲ್ಲಿ ಕೇತು ಇರೋದ್ರಿಂದ ನಾಲ್ಕನೇ ಭಾವದಲ್ಲಿ ಕೇತು ಇದ್ರೆ ಉತ್ತಮವಾದಂಥ ಬಾಹುಬಲ, ದೈಹಿಕ ಶಕ್ತಿ, ಮಾಂತ್ರಿಕ ಶಕ್ತಿ, ವಿದ್ಯಾ, ಬುದ್ಧಿ, ಅಗೋಚರ ಶಕ್ತಿಗಳೆಲ್ಲ ಒಂದು ಹೊಲಸ್ಕೊಳ್ತಕ್ಕಂಥ ಬುದ್ಧಿಶಕ್ತಿ ಎಲ್ಲ ಕೇತು ಕೊಡ್ತಾನೆ ನಾಲ್ಕನೇ ಭಾವದಲ್ಲಿದ್ದಾಗ. ನಂತರ ಶುಕ್ರ ಅಷ್ಟಮಾಧಿಪತಿಯಾಗಿ ಸಪ್ತಮಾಧಿಪತಿ ಜೊತೆ ಇದ್ದಾಗ ವಿಶೇಷವಾಗಿ ದಾಂಪತ್ಯದಲ್ಲಿ ದೋಷ ಬರ್ತದೆ, ಮದುವೆ ಡಿಲೇ ಆಗ್ತದೆ, ಮದುವೆ ಆಗೋದಿಲ್ಲ, ಮದುವೆ ಆದ್ರೂ ಗಂಡ ಹೆಂಡತಿ ಮಧ್ಯೆ ಏನಾದರೂ ಸಣ್ಣ ಪುಟ್ಟ ಜಗಳಗಳು ಬರ್ತಕ್ಕಂಥದ್ದು, ಇದೆಲ್ಲ ಒಂದು ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಯಾಕೆಂದ್ರೆ ಇಲ್ಲಿ ಶುಕ್ರ ಬಂದು ಕೃತಿಕಾ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಬುಧ ಬಂದು ಸಪ್ತಮಾಧಿಪತಿ ಬಂದು ಮತ್ತೆ ಶುಕ್ರನ ನಕ್ಷತ್ರದಲ್ಲೇ ಇರ್ತಕ್ಕಂಥದ್ದು. ಆದರೆ ಇದರಿಂದ ಉತ್ತಮ ಫಲನ ಇದೆ. ಯಾಕೆಂದ್ರೆ ಲಕ್ಷ್ಮೀನಾರಾಯಣ ಯೋಗ, ಶುಕ್ರ ಮತ್ತೆ ಬುಧ ಒಂದೇ ಮನೆಯಲ್ಲಿ ಎರಡನೇ ಭಾವದಲ್ಲಿರೋದ್ರಿಂದ ಧನಸ್ಥಾನದಲ್ಲಿ ಅದು ಲಕ್ಷ್ಮೀನಾರಾಯಣ ಯೋಗ ಉಂಟಾಗ್ತದೆ. ಆ ಲಕ್ಷ್ಮೀನಾರಾಯಣ ಯೋಗದಿಂದ ಉತ್ತಮವಾದಂಥ ಧನಪ್ರಾಪ್ತಿ, ಆ ಒಂದು ಉತ್ತಮವಾದಂಥ ಕುಟುಂಬದಲ್ಲಿ ಶ್ರೀಮಂತ ಕುಟುಂಬ, ಉತ್ತಮವಾದ ಧನಪ್ರಾಪ್ತಿ ಎಲ್ಲ ಸಹ ಉಂಟಾಗ್ತದೆ. ನಂತರ ವಿದ್ಯಾಸ್ಥಾನಾಧಿಪತಿ ಬುಧ ಅಷ್ಟಮಾಧಿಪತಿ ಜೊತೆ ಇರತಕ್ಕಂಥದ್ದು. ಆ ವಿದ್ಯಾಸ್ಥಾನಕ್ಕೆ ನಾಲ್ಕನೇ ಭಾವಕ್ಕೆ ಕೇತು ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಇರೋದ್ರಿಂದ ವಿದ್ಯಾ ಭಂಗ ಆಗ್ತದೆ. ಹೈಯರ್ ಎಜುಕೇಶನ್ ಮಾಡ್ಕೋಬೇಕು ಅನ್ಕೊಂಡಾಗೆಲ್ಲ ಹೈಯರ್ ಎಜುಕೇಶನ್ ಡ್ರಾಪ್ ಆಗ್ತದೆ. ಆ ರೀತಿ ಭಾವನೂ ಸಹ ಇರ್ತದೆ. ಇಲ್ಲಿ ಇನ್ನೊಂದು ಉತ್ತಮ ಯೋಗ ಅಂದ್ರೆ ಶಶಯೋಗ. ಶನಿಯಿಂದ ಉಂಟಾಗ್ತದೆ. ಶನಿ ತನ್ನ ಸ್ವಕ್ಷೇತ್ರದಲ್ಲೇ ಇರೋದ್ರಿಂದ ಹನ್ನೊಂದನೇ ಭಾವದಲ್ಲಿ ಇರ್ತಕ್ಕಂಥ ಇರೋದ್ರಿಂದ ಇವರು ಒಂದು ಸ್ವಂತ ಸ್ವಂತ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಸ್ವಂತ ಆ ಕಸುಬುಗಳು, ಕುಲ ಕಸುಬುಗಳು, ನಾನಾ ಥರ ಬಿಸ್ನೆಸ್ ಮಾಡ್ತಕ್ಕಂಥ ನಾನಾ ಥರ ಒಂದು ಉದ್ಯೋಗ, ಒಂದು ನಾ ಒಂದು ಎರಡು ಮೂರು ಮಾರ್ಗಗಳ ಮುಖಾಂತರ ಧನ ಸಂಪಾದನೆ ಮಾಡ್ತಕ್ಕಂಥ ಯೋಗ ಜಾತಕದಲ್ಲಿ ಕಾಣಿಸ್ತಾ ಇರ್ತಕ್ಕಂಥ. ಯಾಕಂದ್ರೆ ಹತ್ತನೇ ಮನೆ ಬಹಳ ವಿಶೇಷವಾಗಿ ಇಲ್ಲಿ ಇರ್ತಕ್ಕಂಥದ್ದು ಹತ್ತನೇ ಮನೆ ಕರ್ಮಸ್ಥಾನಾಧಿಪತಿಯಾಗಿ ಲಗ್ನಾಧಿಪತಿಯಾಗಿ ಆರಲ್ಲಿ ಇರ್ತಕ್ಕಂಥದ್ದು ಗುರುಗ್ರಹ. ಆರನೇ ಬ ಈ ಹತ್ತನೇ ಮನೆಯಲ್ಲಿ ರಾಹು ಇರ್ತಕ್ಕಂಥದ್ದು, ನಂತರ ಚಂದ್ರ ಇರ್ತಕ್ಕಂಥದ್ದು, ನಂತರ ಮಾಂದಿ ಇರ್ತಕ್ಕಂಥದ್ದು. ಮೂರು ಗ್ರಹಗಳು ಹತ್ತನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಆದರೆ ಈ ಮೂರು ಮನೆ ಮೂರು ಗ್ರಹಗಳಿಂದನೂ ಯೋಗ ಉಂಟಾಗ್ತದ ಅಂದ್ರೆ ನೋಡಿ, ಈ ಹತ್ತನೇ ಮನೆಗೆ ಮೂರು ಗ್ರಹಗಳು ಯೋಗ ಕೊಡುತ್ತೆ. ಹತ್ತರಲ್ಲಿ ರಾಹು ಇದ್ರೂ ಉತ್ತಮ ಫಲ ಕೊಡ್ತಾನೆ, ಮಾಂದಿ ಇದ್ರೂ ಒಳ್ಳೆ ಫಲ ಕೊಡ್ತಾನೆ, ಮಾಂದಿಗೆ ಒಳ್ಳೇದೇ ಹತ್ತನೇ ಮನೆ. ಚಂದ್ರ ಇದ್ರೂ ಸಹ ಚಂದ್ರನಿಗೂ ಉತ್ತಮ ರಾಜಯೋಗ ಕೊಡುತ್ತೆ ಹತ್ತನೇ ಮನೆ. ಆದರೆ ಚಂದ್ರನಿಗೂ ರಾಹುಗೂ ಮಾಂದಿಗೂ ಒಬ್ರಿಗೊಬ್ರಿಗೂ ಇಲ್ಲಿ ಪ್ಯೂರು ಶತ್ರುತ್ವ ಇದೆ. ಮತ್ತೆ ಮಾ ತಾಯಿ ಇಲ್ಲಿ ಚಂದ್ರ ಬಂದಿಲ್ಲಿ ತಾಯಿ ಕಾರಕ, ಮಾತೃಕಾರಕ. ಈ ಮಾತೃಕಾರಕ ಪಂಚಮ ಸ್ಥಾನಾಧಿಪತಿ ಆಗಿರೋದ್ರಿಂದ ಚಂದ್ರ ಪೂರ್ವ ಪುಣ್ಯ ಸ್ಥಾನಾಧಿಪತಿಯಾಗಿ ಹತ್ತಕ್ಕೆ ಬಂದಿರೋದ್ರಿಂದ ಇವರು ಪೂರ್ವಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಂದು ಯೋಗದಿಂದ, ಪೂರ್ವಜನ್ಮದಲ್ಲಿ ಇವ್ರು ಮಾಡಿರ್ತಕ್ಕಂಥ ಒಂದು ಸಾಧನೆಯಿಂದ ಆ ಒಂದು ಚಂದ್ರ ಐದಕ್ಕೆ ಹತ್ತಕ್ಕೆ ಬಂದಿರೋದ್ರಿಂದ ಪೂರ್ವ ಪುಣ್ಯ ಫಲದಿಂದ ಇವರು ಆ ಪೂರ್ವಜನ್ಮದ ಕ ಕುಲ ಕಸುಬು ಅಥವಾ ಪೂರ್ವಜನ್ಮದ ಕಸುಬನ್ನೇ ವಿದ್ಯೆನೇ ಮುಂದುವರಿಸ್ಕೊಂಡೋಗಿ ಅದರಿಂದನೇ ಧನ ಸಂಪಾದನೆ ಮಾಡ್ತಕ್ಕಂಥದ್ದು ಸಹ ಉಂಟಾಗ್ತದೆ. ನಂತರ ಚಂದ್ರ ಇಲ್ಲಿ ಮಾತೃಕಾರಕ ಆಗಿರೋದ್ರಿಂದ ತಾಯಿ ಸಹ ಒಂದು ಕೆಲಸದಲ್ಲಿ ಇರ್ತಕ್ಕಂಥದ್ದು, ಯಾವುದಾದ್ರೂ ಒಂದು ಕೆಲಸ ದುಡಿಮೆ ಮಾಡ್ತಕ್ಕಂಥದ್ದು, ಅದರಿಂದ ಸಂಪಾದನೆ ಮಾಡ್ತಕ್ಕಂಥದ್ದು ಸಹ ತಾಯಿಗೂ ಉಂಟಾಗ್ತದೆ. ಯಾಕೆಂದ್ರೆ ನಾಲ್ಕನೇ ಮನೆಯ ಅಧಿಪತಿ ಬುಧ, ಮಾತೃಸ್ಥಾನಾಧಿಪತಿ ಬುಧ ಧನಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಧನಸ್ಥಾನ ಕುಟುಂಬದ ಅಂದ್ರೆ ದುಡ್ಡಿನ ಒಂದು ಆದಾಯ ಬರ್ತಕ್ಕಂಥ ಒಂದು ಮೂಲದಲ್ಲಿ ತಾಯಿ ಇರ್ತಕ್ಕಂಥದ್ದು. ನಂತರ ಮಾತೃಕಾರಕ ಚಂದ್ರ ಸಹ ಇಲ್ಲಿ ಹತ್ತನೇ ಕರ್ಮಭಾವದಲ್ಲಿರೋದ್ರಿಂದ ಸದಾ ಕರ್ಮ ನಿರತವಾಗಿರ್ತಕ್ಕಂಥ ತಾಯಿ, ಸದಾ ಕೆಲಸದಲ್ಲಿ ಇರ್ತಕ್ಕಂಥ ಏನಾದರೂ ಒಂದು ಉದ್ಯೋಗ ಮಾಡ್ತಾ ಇರ್ತಕ್ಕಂಥ ಭಾವದಲ್ಲಿ ಇರ್ತಕ್ಕಂಥದ್ದು ತಾಯಿಯಿಂದ ಉಂಟಾಗ್ತದೆ. ಆದರೆ ಆ ಒಂದು ಮಾತೃಸ್ಥಾನಾಧಿಪತಿ ಚಂದ್ರನಿಗೆ ಮಾಂದಿ ಮತ್ತು ರಾಹು ಪಾಪಗ್ರಹಗಳಿಂದ ತಾಯಿಗೆ ಕೆಲವೊಂದಿಷ್ಟು ವಿಚಾರಗಳಲ್ಲಿ ದೋಷ ಉಂಟಾಗ್ತದೆ. ತಾಯಿಯ ಆರೋಗ್ಯದಲ್ಲಿರ್ಬೋದು, ತಾಯಿಯ ಒಂದು ಜೀವನದ ಒಂದು ದಾಂಪತ್ಯ ವಿಚಾರದಲ್ಲಿರ್ಬೋದು, ಎಲ್ಲನೂ ಸಹ ಇಲ್ಲಿ ದೋಷ ಉಂಟಾಗ್ತದೆ. ಯಾಕಂದ್ರೆ ಮೂಲ ನಕ್ಷತ್ರದಲ್ಲಿ ಇರೋದ್ರಿಂದ ರಾಹು ಮತ್ತೆ ಚಂದ್ರ ತಾಯಿಗೆ ಮತ್ತೆ ಈ ನಕ್ಷತ್ರ ವಿಚಾರ ವ್ಯಕ್ತಿನೂ ಮೂಲ ನಕ್ಷತ್ರದಲ್ಲಿ ಹುಟ್ಟೋದ್ರಿಂದ ಸಾಮಾನ್ಯವಾಗಿ ಇದು ಆ ಒಂದು ತಂದೆ ವಿಚಾರದಲ್ಲಿರ್ಬೋದು, ಇಲ್ಲ ತಾ ಅವರ ಇಲ್ಲಿ ತಾ ಎಲ್ಲಾ ರೀತಿಯ ಒಂದು ತಾಮ ಒಂದು ದೋಷ ಕಾಣ್ತಾ ಇರೋದು ಸ್ವಲ್ಪ ತೀವ್ರವಾಗಿ ಕಾಣಿಸ್ತಾ ಇದೆ. ನಂತರ ಇನ್ನು ಶಶಯೋಗ ಕರ್ಮಸ್ಥಾನ ಅದ ಹನ್ನೊಂದರಲ್ಲಿ ಲಾಭಸ್ಥಾನದಲ್ಲಿ ಶನಿ ಇರ್ತಕ್ಕಂಥದ್ದು ಉತ್ತಮ ಆದಂಥ ಪಿತ್ರಾರ್ಜಿತ ಆಸ್ತಿ, ಧನ, ಆ ಅತ್ಯಂತ ಹೆಚ್ಚು ಲಾಭ ಲಾಭ ತಂದು ಕೊಡ್ತಕ್ಕಂಥ ಉದ್ಯೋಗ, ಧನಪ್ರಾಪ್ತಿ ಎಲ್ಲ ಸಹ ಶನಿ ಗ್ರಹದಿಂದ ಉಂಟಾಗ್ತದೆ. ಕುಜನಿಂದ ಉತ್ತಮ ಅಂತ ಭೂಮಿಯೋಗ, ಧನಯೋಗ ಸಹ ಬರ್ತದೆ. ಆದರೆ ಕುಜದೋಷ ಇರೋದ್ರಿಂದ ಕುಜಶಾಂತಿ ಮಾಡಿಸ್ಕೊಳ್ಳೇಬೇಕಾಗ್ತದೆ. ಕುಜಶಾಂತಿ ಮಾಡಿಸ್ಕೊಂಡು ಇಲ್ಲಿ ಶುಕ್ರ ಅಷ್ಟಮಾಧಿಪತಿಯಾಗಿ ಸಪ್ತಮಾಧಿಪತಿ ಜೊತೆ ಇರೋದ್ರಿಂದ ಹಿಂದಿನ ಜನ್ಮದ ಪೂರ್ವ ಪಾಪ ಪೂರ್ವ ಪೂರ್ವ ಜನ್ಮದ ಪಾಪ ಕರ್ಮಗಳಿಂದ ದಾಂಪತ್ಯಕ್ಕೆ ದೋಷ ಆಗ್ತಾ ಇದೆ. ಹಂಗಾಗಿ ಪ್ರತಿ ಶುಕ್ರವಾರ ಇವರು ಬುಧವಾರ ಶುಕ್ರವಾರ ಇವರು ಕಂ ಕಂಪಲ್ಸರಿಯಾಗಿ ಯಾವ್ದಾದ್ರು ದೇವಿ ಆರಾಧನೆ ಮಾಡೋದ್ರಿಂದ ಮತ್ತೆ ಮುತ್ತೈದೆಲ್ಲರಿಗೆ ಬಾಗಿನ ಕೊಡೋದ್ರಿಂದ ಕೊಡೋದ್ರಿಂದ ಖಂಡಿತವಾಗ್ಲೂ ಕುಂಕುಮಾರ್ಚನೆ ದೇವಿಗೆ ಯಾವ್ದಾದ್ರು ದೇವಿಗೆ ಲಕ್ಷ್ಮಿಗೋ ಕುಂಕುಮಾರ್ಚನೆ ಮಾಡಿಸಿ ಒಂದು ಮುಡಿ ಕಟ್ಟೋದು ಅಂತ ಏನು ಹೇಳ್ತೀವಿ, ಆ ರೀತಿಯಾಗಿ ಆ ಒಂದು ಶುಕ್ರ ಗ್ರಹ ಆರಾಧನೆ ಮಾಡೋದ್ರಿಂದ ವಿಶೇಷವಾಗಿ ದಾಂಪತ್ಯಕ್ಕೆ ಅನುಕೂಲ ಆಗ್ತದೆ. ನಂತರ ಇನ್ನು ಕರ್ಮಯೋಗದಲ್ಲಿ ಹತ್ತನೇ ಮನೆಯಲ್ಲಿ ಚಂದ್ರ ರಾಹು ಇರ್ತಕ್ಕಂಥ ಉನ್ನತ ಉನ್ನತವಾದಂಥ ಒಂದು, ಯಾಕಂದ್ರೆ ಇಲ್ಲಿ ರಾಹು ಮೇಲೆ ಗುರುವಿನ ಪಂಚಮ ದೃಷ್ಟಿ ಇರೋದ್ರಿಂದ ರಾಹು ಹತ್ತನೇ ಮನೆಯಲ್ಲಿ ಇರತಕ್ಕಂಥದ್ದು, ಆ ಹತ್ತನೇ ಮನೆ ಧನುರಾಶಿಯಲ್ಲಿ ಇರೋದ್ರಿಂದ ರಾಹು ಸಾಮಾನ್ಯವಾಗಿ ಕೋದಂಡ ರಾಹು ಯೋಗ ಉಂಟಾಗ್ತದೆ. ಈ ಕೋದಂಡ ರಾಹು ಯೋಗ ಉಂಟಾದಾಗ ಸಾಮಾನ್ಯವಾಗಿ ಸಮಾಜದಲ್ಲಿ ಒಂದಷ್ಟು ವಿಚಾರಗಳಲ್ಲಿ ಜ್ಞಾನ ಸಂಪಾದನೆ, ವಿದ್ಯಾ ಸಂಪಾದನೆ ಖಂಡಿತವಾಗ್ಲೂ ಆಗ್ತದೆ. ವಿಶೇಷವಾಗಿ ಧನಪ್ರಾಪ್ತಿ, ಒಂದು ನಾನಾ ಥರ ಬಿಸ್ನೆಸ್ ಮಾಡೋದು, ನಾನಾ ಥರ ಟೆಕ್ನಿಕ್ ಮೈಂಡ್ ಉಪಯೋಗಿಸಿ ಅವ್ರು ಯಾವ ರೀತಿ ಬೇಕೋ ಜೀವನದಲ್ಲಿ ಸಾಧನೆ ಮಾಡ್ತಕ್ಕಂಥ ಖಂಡಿತವಾಗ್ಲೂ ಒಂದು ಶಕ್ತಿ ಉಂಟಾಗ್ತದೆ. ಆದರೆ ಮಾಂದಿ ಶತ್ರುಗ್ರಹ ಮಾಂದಿ ಇರೋದ್ರಿಂದ ಕರ್ಮಸ್ಥಾನದಲ್ಲಿ ಆಗಾಗ ಅಡಚಣೆಗಳು ಬರ್ತದೆ. ಇವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ಸೀಮಿತವಾಗಿ ನಿಲ್ಲ, ಸ್ಟೇಬಲ್ ಆಗಿ ನಿಲ್ಲೋದಿಲ್ಲ. ಅಲ್ಲೇನಾದರೂ ತೊಡ ನಿಧಾನಗತಿ ಮಂದಗತಿ ಆಗ್ತಕ್ಕಂಥದ್ದು, ಮಾಂದಿರೋದ್ರಿಂದ ಕೆಲಸಗಳ ಮಂದಗತಿ ಆಗ್ತಕ್ಕಂಥದ್ದು, ಯಾರಾದರೂ ಬಂದು ಅಡಚಣೆ ಕೊಡ್ತಕ್ಕಂಥದ್ದಲ್ಲಿ ಇವರೇ ಇಲ್ಲ ಇವರೇ ಈ ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಒಂದೊಂದು ಟೈಮ್ ಏನಾದರೂ ಮನಸ್ತಾಪಗಳು ಬಂದು ಕೆಲಸ ನಿಂತೋಗ್ತಕ್ಕಂಥದ್ದು, ಈ ಸ ತುಂಬ ಒಂದು ಅಡಚಣೆಗಳು ಪ್ರಾಬ್ಲಮ್ಸ್ ಬರ್ತಕ್ಕಂಥ ಖಂಡಿತವಾಗ್ಲೂ ಇರ್ತದೆ. ಮತ್ತೆ ಚಂದ್ರ ಮಾಂದಿ ರಾಹು ಜೊತೆಯಲ್ಲಿರೋದ್ರಿಂದ ಆಗಾಗ ಮತ್ತೆ ಇಲ್ಲಿ ಲಗ್ನಾಧಿಪತಿನೇ ಆಗಿ ಇಲ್ಲಿ ಕರ್ಮಭಾವವನ್ನು ನೋಡ್ತಾ ಇರೋದ್ರಿಂದ ಮತ್ತೆ ಕೆ ಇಲ್ಲಿ ಕೇತು ನಾಲ್ಕರಲ್ಲಿರೋದ್ರಿಂದ ಈ ಒಂದು ಕುಜ ಆ ನಾಲ್ಕನೇ ಭಾವಕ್ಕೆ ಕೆಟ್ಟ ದೃಷ್ಟಿ ಕೊಟ್ಟಿರೋದ್ರಿಂದ ಈ ಜಾತಕದ ವ್ಯಕ್ತಿಗೂ ಕರ್ಮಸ್ಥಾನಕ್ಕೂ ಮತ್ತೆ ತಾಯಿಗೂ ವಿಚಾರದಲ್ಲೆಲ್ಲ ಜಗಳಗಳಾಗ್ತಕ್ಕಂಥದ್ದು, ಮನಸ್ತಾಪಗಳು ಬರ್ತಕ್ಕಂಥದ್ದು ತೀವ್ರವಾಗಿ ಕಾಣಿಸ್ತಾ ಇದೆ. ಯಾಕೆಂದ್ರೆ ಕುಜ ನಾಲ್ಕನೇ ದೃಷ್ಟಿಯಿಂದ ನಾಲ್ಕನೇ ಭಾವ ನೋಡ್ತಾ ಇದ್ದಾನೆ, ಮಾತೃಸ್ಥಾನ ನೋಡ್ತಾ ಇದ್ದಾನೆ.
ಮತ್ತೆ ಆ ಮಾತೃಕಾರಕ ಚಂದ್ರ ಮಾಂದಿ ಜೊತೆ ಇರೋದ್ರಿಂದ ಆ ಲಗ್ನಾಧಿಪತಿ ಪಂಚಮ ದೃಷ್ಟಿಯಿಂದ ಚಂದ್ರನ ಮತ್ತೆ ಮಾಂದಿ ರಾಹುವನ್ನು ನೋಡ್ತಾ ಇರೋದ್ರಿಂದ ಸಹ ಅವ್ರು ಮಾಡ್ತಕ್ಕಂಥ ತಾಯಿ ಮಾಡ್ತಕ್ಕಂಥ ಕರ್ಮಸ್ಥಾನದಲ್ಲಿ, ಈ ಜಾತಕ ವ್ಯಕ್ತಿ ಮಾಡ್ತಕ್ಕಂಥ ಕರ್ಮಸ್ಥಾನದಲ್ಲಿ ಅಡಚಣೆಗಳು ಬರ್ತಕ್ಕಂಥದ್ದು. ಯಥೇಚ್ಛವಾದ ಲಾಭ ಇದ್ರೂ ಸಹ ಅಲ್ಲೇನಾದ್ರು ಸಣ್ಣ ಪುಟ್ಟ ಅಡಚಣೆಗಳು, ಹಿತಶತ್ರುಗಳು, ಸಾಮಾನ್ಯವಾಗಿ ಹಿತಶತ್ರುಗಳು ಅಂತ ಕಾಣಿಸ್ಕ ಕಾಣಿಸ್ಕೊಳ್ತಕ್ಕಂಥ ಇದ್ದು ಕಾಣಿಸ್ತಾ ಇದೆ. ನೋಡಿ, ಈ ಜಾತಕದ ವ್ಯಕ್ತಿಗೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೈದು ಜನವರಿವರೆಗೂ ರವಿ ದಶೆ ಇರುತ್ತೆ. ಈ ರವಿ ದಶೆ ಮುಗಿದಾದ್ಮೇಲೆ ಎರಡ್ ಸಾವಿರದ ಜನವರಿ ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗ್ತಕ್ಕಂಥ ಚಂದ್ರದಶೆ. ಚಂದ್ರದಶೆಯ ಪಂಚಪೂರ್ವ ಪುಣ್ಯ ಸ್ಥಾನ ಆಗಿರೋದ್ರಿಂದ ಖಂಡಿತವಾಗ್ಲೂ ಚಂದ್ರದ ಅದೃಷ್ಟ ಕೊಡುತ್ತೆ. ಆದರೆ ತಾಯಿ ಆರೋಗ್ಯ ವಿಚಾರ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರ್ಬೇಕಾಗ್ತದೆ. ಮಾಂದಿ ರಾಹು ಇರೋದ್ರಿಂದ, ಮಾತೃಕಾರಕ ಚಂದ್ರ ಆಗಿರೋದ್ರಿಂದ ಸ್ವಲ್ಪ ತಾಯಿ ಆರೋಗ್ಯದ ವಿಚಾರದಲ್ಲಿ ಹುಷಾರಾಗಿರ್ಬೇಕಾಗ್ತದೆ. ನಂತರ ಚಂದ್ರದಶೆಯಲ್ಲಿ ಇವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಜನವರಿಯಿಂದ ಎರಡ್ ಸಾವಿರದ ಮೂವತ್ತೈದವರೆಗೂ ಇರುತ್ತೆ. ಅದರಲ್ಲೂ ಚಂದ್ರದಶೆಯಲ್ಲಿ ಚಂದ್ರಭುಕ್ತಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ನವೆಂಬರ್ಗೆ ಆಗೋಗುತ್ತೆ. ಚಂದ್ರದಶೆಯಲ್ಲಿ ಕುಜನ ಭುಕ್ತಿ ಆರು ಇಪ್ಪತ್ತೈದು ನವೆಂಬರಿಂದ ಜೂನ್ ಜೂನ್ ಎರಡ್ ಸಾವಿರದ ಇಪ್ಪತ್ತ ಆರರವರೆಗೂ ಚಂದ್ರದಶೆಯಲ್ಲಿ ಕುಜನ ಭುಕ್ತಿಯಲ್ಲಿ ಖಂಡಿತ ವಿವಾಹ ಯೋಗ ಉಂಟಾಗ್ತದೆ. ಮದುವೆ ಡಿಲೇ ಆದ್ರೂ ಚಂದ್ರದಶೆಯಲ್ಲಿ ಕುಜನ ಭುಕ್ತಿ, ಯಾಕೆಂದ್ರೆ ಪೂರ್ವ ಪುಣ್ಯಸ್ಥಾನಾಧಿಪತಿ ಚಂದ್ರನ ದಶೆಯಲ್ಲಿ ಚ ಕುಜನ ಭುಕ್ತಿ ಬಂದಾಗ, ಭಾಗ್ಯಸ್ಥಾನಾಧಿಪತಿ ಕುಜನ ಭುಕ್ತಿ ಬಂದಾಗ, ಕುಜ ಲಗ್ನದಲ್ಲಿ ಎತ್ಕೊಂಡು ಸಪ್ತಮ ಭಾವ ನೋಡ್ತಾ ಇರೋದ್ರಿಂದ ಆ ಒಂದು ಕುಜದೋಷ ಇದ್ರೂ ಸಹ ಮದುವೆಗೆ ಅನುಕೂಲ ಆಗ್ತದೆ. ಯಾಕೆಂದ್ರೆ ಸಪ್ತಮ ಭಾವನೇ ನೋಡ್ತಾ ಇರೋದ್ರಿಂದ ಕುಜ ದಶೆಯಲ್ಲಿ ಕುಜ ಭುಕ್ತಿ ಆ ಸಪ್ತಮ ಭಾವ ಫಲನ ಕೊಡ್ಲೇಬೇಕು, ಕೊಡ್ತಾನೆ. ಆದ್ರೆ ಮದುವೆ ಆದ್ಮೇಲೆ ಅದು ಮಾಮೂಲಿ ಸಣ್ಣ ಪುಟ್ಟ ದೋಷಗಳು ಇದ್ದೇ ಇರ್ತವೆ, ಗಲಾಟೆ ಮನಸ್ತಾಪಗಳು ಬಂದೇ ಬರುತ್ತೆ, ಅದಾದ್ಮೇಲೆ ಅವರೇ ಅನುಭವಿಸ್ತಾರೆ. ಈ ರೀತಿಯಾಗಿ ಜಾತಕದಲ್ಲಿ ಆಮೇಲೆ ಎರಡ್ ಸಾವಿರದ ಇಪ್ಪತ್ತೈದು ಮೇಯಿಂದ ಆಚೆಗೆ ಮಿಥುನ ರಾಶಿಗೆ ಗುರು ಬರೋದ್ರಿಂದ ಗೋಚಾರದಲ್ಲಿ ಆ ಗುರು ಆ ಗುರು ಬರೋದ್ರಿಂದ ಖಂಡಿತವಾಗ್ಲೂ ಪ ಗುರು ಈ ಒಂದು ಧನುರಾಶಿಗೆ ಗುರುಬಲ ಬರುತ್ತೆ. ಗುರು ಬ ಮಿಥುನ ರಾಶಿಯಿಂದ ಧನುರಾಶಿಯನ್ನು ಗುರು ನೋಡೋದ್ರಿಂದ ಗುರುಬಲ ಬರೋದ್ರಿಂದ ಖಂಡಿತವಾಗ್ಲೂ ಮದುವೆಗಾಗಲಿ, ಜೀವನದಲ್ಲಿ ಕೆಲವೊಂದಷ್ಟು ವಿಚಾರಗಳಲ್ಲಿ, ಕೆಲಸದ ಉದ್ಯೋಗದ ವಿಚಾರದಲ್ಲಿ ತುಂಬ ಒಂದು ಏನಂತೀವಿ ನಾವು ಸೆಟ್ಲ್ ಆಗ್ತಕ್ಕಂಥದ್ದು ಅನ್ನೋದು ಖಂಡಿತ ಎರಡ್ ಸಾವಿರದ ಇಪ್ಪತ್ತೈದು ಮೇಯಿಂದ ತುಂಬ ಅನುಕೂಲ ಆಗ್ತಕ್ಕಂಥ ಚಾನ್ಸಸ್ ಕಾಣ್ತಾ ಇದೆ. ಯಾಕಂದರೆ ಧನುರಾಶಿಗೆ ಇವಾಗ ಆರನೇ ಮನೇಲಿ ಗುರು ಇದ್ದಾನೆ, ಏಳನೇ ಮನೆ ಗುರು ಬರ್ತಾನೆ. ರಾಶಿ ವೈಸ್ ನೋಡಿದ್ರೆ ಏಳನೇ ಮನೆಗೆ ಬರ್ತಾನೆ, ಲಗ್ನ ವೈಸ್ ನೋಡೋದಾದ್ರೆ ಇಲ್ಲಿ ನಾಲ್ಕನೇ ಮನೆಗೆ ಬರ್ತಾನೆ. ಸೊ ಹಂಗಾಗಿ ಗುರುಬಲ ಬರುತ್ತೆ. ರಾಶಿ ವೈಸ್ ಧನುರಾಶಿಯವರಿಗೆ ಎರಡ್ ಸಾವಿರದ ಇಪ್ಪತ್ತೈದು ಮೇ ಮೇಗೆ ಗುರುಬಲ ಬರುತ್ತೆ, ಮದುವೆಗೆ ಅನುಕೂಲ ಆಗ್ತದೆ. ಆ ಅಷ್ಟೊತ್ತಿಗೆ ಚಂದ್ರದಶೆನೂ ಸ್ಟಾರ್ಟ್ ಆಗುತ್ತೆ, ಚಂದ್ರದಶೆಯಲ್ಲಿ ಕುಜನ ಭುಕ್ತಿನೂ ಸ್ಟಾರ್ಟ್ ಆಗುತ್ತೆ. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರಿಂದ ಕುಜ ದಶೆ ಕುಜ ಭುಕ್ತಿನೂ ಸ್ಟಾರ್ಟ್ ಆಗ್ತದ್ರಿಂದ ಚಂದ್ರದಶೆಯಲ್ಲಿ ಖಂಡಿತವಾಗ್ಲೂ ಅನುಕೂಲ ಆಗ್ತದೆ. ಇದೊಂದು ಸಣ್ಣ ಜಾತಕ ವಿಮರ್ಶೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.